ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಈ ಒಂದು ವಿಶೇಷ ಕಿರುತೆರೆ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ಸರ್ವಮಂಗಳ ಮಾಂಗಲ್ಯ ಆಗಿರಬಹುದು, ಜೋಡಿ ಹಕ್ಕಿ ಆಗಿರಬಹುದು, ಈ ಒಂದು ಸೀರಿಯಲ್ಗಳ ಮೂಲಕ ಸಾಕಷ್ಟು ಹೆಸರುವಾಸಿಯಾಗಿರುವಂತಹ ನೃತ್ಯಗಾತಿ, ಆ, ಒಂದೊಳ್ಳೆ ನಟಿ ಅಂತ ಕೂಡ ಹೇಳ್ಬೋದು ಇವರನ್ನು. ನಮ್ಮ ramya ajay ಅವರು ನಮ್ಮ ಜೊತೆಗಿದ್ದಾರೆ. ramya ajay ಅವರ ಬಗ್ಗೆ ನಿಮಗೆ ಜಾಸ್ತಿ ಗೊತ್ತಿರುತ್ತೆ ಡೆಫಿನೆಟ್ಲಿ, because ಸಾಕಷ್ಟು ವರ್ಷಗಳಿಂದ ನಮ್ಮನ್ನೆಲ್ಲ ರಂಜಿಸ್ತಾ ಬರ್ತಾ ಇದ್ದಾರೆ. ಬಟ್ ಬ್ರಹ್ಮಗಂಟು ಧಾರಾವಾಹಿಯಲ್ಲಿ Diya Palakkal ಅಂತ ದೀಪಾ ಕ್ಯಾರೆಕ್ಟರ್ ಮಾಡ್ತಾರಲ್ಲ, ಅವರ ತಾಯಿ ಕೂಡ ಹೌದು ಇವರು. ಸೊ ಸದ್ಯಕ್ಕೆ ನಮ್ಮ ಜೊತೆಗೆ ಸಿಕ್ಕಿದ್ದಾರೆ ಮಾತಾಡೋದಕ್ಕೆ. ಹೊಸ ಸೀರಿಯಲ್ ಮೂಲಕ ಮತ್ತೆ ನಮ್ಮನ್ನೆಲ್ಲ ರಂಜಿಸೋದಕ್ಕೆ ಪ್ರಿಪೇರ್ ಆಗಿದ್ದಾರೆ. ಮಾತಾಡಿಸ್ತಾ ಹೋಗೋಣ, ಯಾವ ಪ್ರಾಜೆಕ್ಟ್ ಅದು ಅಂತ ಕೇಳ್ತಾ ಹೋಗೋಣ ಬನ್ನಿ. ನಾನು ಫಸ್ಟ್ಲಿ ವಾಪಸ್ ಆಲ್ಮೋಸ್ಟ್ ಲೈಕ್ ಫೋರ್ ಇಯರ್ಸ್ ಆದ ನಂತರ ಒಂದು ನೀ ಇರಲು ಜೊತೆಯಲ್ಲಿ ಅನ್ನುವಂತಹ ಧಾರಾವಾಹಿ ಮೂಲಕ ಮತ್ತೆ ಮನೋರಂಜನೆ ಕೊಡೋದಕ್ಕೆ ವಾಪಸ್ ಬಂದಿದ್ದೀರಾ ಸ್ಟಾರ್ ಸುವರ್ಣ ವಾಹಿನಿಗೆ. ಸೊ ಎಷ್ಟು ಖುಷಿ ಇದೆ ನಿಮಗೆ?
ಸಿಕ್ಕಾಪಟ್ಟೆ ಖುಷಿ ಇದೆ. ಫಸ್ಟ್ ಆಫ್ ಆಲ್ ನಮಸ್ತೆ. ಆ್ಯಂಡ್ ಸ್ಕ್ರೀನ್ ಮುಂದೆ ಬರೋದು ಆ್ಯಕ್ಚುಲಿ ಸ್ಕ್ರೀನ್ ಮುಂದೆ ಬರೋದು something you know feels good about it. ನಾಲ್ಕು ವರ್ಷ ಆಗಿತ್ತು ನಾನು ಆ್ಯಕ್ಚುಲಿ ಇಂಡಿಯಾನಲ್ಲೇ ಇರಲಿಲ್ಲ. ಸೊ ಇವಾಗ ನಾಲ್ಕು ವರ್ಷ ಆದಮೇಲೆ first serial as as heroine's mother ಬರ್ತಾಯಿದ್ದೀನಿ. ತುಂಬ ಒಳ್ಳೆ ಪಾತ್ರ, ತುಂಬ ಒಂಥರ ನಾರ್ಮ ನಾರ್ಮಲ್ ಗೃಹಿಣಿ ಏನು ಅವ್ರ ಆಸೆಗಳಿರುತ್ತೆ, ಅವ್ರ ಮಕ್ಕಳು ಚೆನ್ನಾಗಿರಬೇಕು, ಅವ್ರ ಗಂಡನ ಆಸೆ ಎಲ್ಲ ಪೂರೈಸಬೇಕು. ಆ ಪೂರೈಸೋ ಪಾತಲ್ಲಿ ಅವ್ರಿಗೆ ಯಾವ ತೊಂದರೆನೂ ಆಗಬಾರ್ದು ಅನ್ನೋದೇ ಈ ಪಾತ್ರದ ಮೂಲ ಉದ್ದೇಶ. ಬೇಸಿಕಲಿ ಯಾಕೆ ಯಾಕೆ ಇದು ಹೇಳ್ತಾ ಇದ್ದೀನಿ ಅಂದರೆ, ನನ್ನ ಗಂಡ ಆದವರು ಜಗದೀಶ್ ಪಟೇಲ್ ಅವ್ರಿಗೆ ಒಂದೇ ಆಸೆ, ಅವ್ರ ಮಗಳನ್ನ ಒಂದು ದೊಡ್ಡ ಮನೆತನಕ್ಕೆ ಕೊಡಬೇಕು. ಯಾಕಂದರೆ ಅವ್ರದ್ದೇ ಆದ ಒಂದು ಮನೆತನ, ಕುಲ ಗೋತ್ರ ಇಲ್ಲದೆ ಇರೋರು, ಆ ಅವಮಾನ ಅವ್ರು ಸಹಿಸ್ಕೊಂಡು ಬಂದವರು. ಸೊ ಹಾಗಾಗಿ ಅವ್ರ ಮಗಳನ್ನ ಒಂದು ದೊಡ್ಡ ಮನೆತನಕ್ಕೆ ಕೊಡಬೇಕು ಅನ್ನೋದೇ ಅವ್ರ ದೊಡ್ಡ ಆಸೆ. ಆ ದೊಡ್ಡ ಆಸೆ ಒಪ್ಕೋತೀನಿ ನಾನು, ನನಗೂ ಆಸೆ ಇದೆ. ಆದರೆ ಆ ಆಸೆ ಪೂರೈಸೋ ಒಂದು ಪ್ರಾಸೆಸ್ಸಲ್ಲಿ ಎಲ್ಲಿ ಅವರು ಅವ್ರಿಗೆ ಆಮೇಲೆ ಅವ್ರ ಮಗಳಿಗೆ ತೊಂದರೆ ಮಾಡ್ಕೋತಾರೋ ಏನೋ, ಇವಾಗ ಆಸೆ ಇರುವಾಗ ಅತಿಯಾದ ಎಲ್ಲ ಏನೇ ಅತಿಯಾದರೂ ಎಲ್ಲಾದರೂ ಒಂದು ತೊಂದರೆ ಆಗ್ಬೋದು ಅನ್ನೋ ಆತಂಕ, ಅದಾಗದೇ ಇರಲಿ ಅನ್ನೋ ಬಯಸೋ ಮನಸ್ಥಿತಿನಲ್ಲಿ ನಾನು ನಮ್ಮ ಮನೇನ ನೋಡ್ಕೋತಾ ಇರ್ತೀನಿ. ಆ್ಯಕ್ಚುಲಿ ಧರಣಿ ಸರ್ ಬ್ರಹ್ಮಗಂಟು ಶುರುವಾದಾಗ ದಿಯಾನ ಆಡಿಷನ್ ಮಾಡಿದವರು ಧರಣಿ ಸರ್.
ಓ ಓಕೆ
ದಿಯಾನ ಆಡಿಷನ್ ಮಾಡಿ ದಿಯಾನ ಬ್ರಹ್ಮಗಂಟುಗೆ ಸೆಲೆಕ್ಟ್ ಮಾಡಿದವರು ಧರಣಿ ಸರ್. ಇವಾಗ ಅವ್ರದ್ದೇ ಪ್ರಾಜೆಕ್ಟಲ್ಲಿ ನನ್ನನ್ನು ಸೆಲೆಕ್ಟ್ ಮಾಡಿದ್ದಾರೆ, ಅದು ತುಂಬ ಖುಷಿ ಇದೆ.
ಓಕೆ. ಇನ್ನು ಮ್ಯಾಮ್, ಆ್ಯಕ್ಚುಲಿ ಈಗ ಫೋರ್ ಇಯರ್ಸ್ ಗ್ಯಾಪ್ ಆಯಿತು. ನೀವೇ ಹೇಳಿದ್ರಿ ನೀವು ವಿದೇಶದಲ್ಲಿ ಇದ್ರಿ ಅಂತ. ಆ್ಯಂಡ್ ಈಗ ನಿಮ್ಮ ಫ್ಯಾಮಿಲಿ ಅಂತ ನೋಡುವಾಗ ಎವ್ರಿಬಡಿ is an artist ಇವಾಗ. ಅಂದರೆ ನೀವಾಗಿರ್ಬೋದು, ನಿಮ್ಮ ತಂಗಿಯವರು, ಜೊತೆಗೆ ನಿಮ್ಮ ಮಗಳು. ಇವಾಗ ಅವರು ಚಿಕ್ಕ ವಯಸ್ಸಿಂದನೇ ಕಿನ್ನರಿಯಿಂದನೇ ಬಂದುಬಿಟ್ರು ಆ್ಯಕ್ಚುಲಿ. ಸೊ ಸಿನಿಮಾ ಕೂಡ, ಸಿನಿಮಾದಲ್ಲಿ ಕೂಡ ಅವರು ಆ್ಯಕ್ಟ್ ಮಾಡಿದ್ರು. ಸೊ ಅಂದರೆ ನೃತ್ಯಗಾತಿ ಕೂಡ ಹೌದು ನೀವು ಆ್ಯಕ್ಚುಲಿ. ಸೊ
ನಾನು ಇವಾಗ ಅಬ್ರಾಡ್ ಹೋಗಿದ್ದೆ ಆ್ಯಸ್ ಎ ಕಲ್ಚರಲ್ ಅಂಬಾಸಿಡರ್. ನಾನು ಕಲ್ಚರಲ್ ಮಿನಿಸ್ಟ್ರಿಗೆ As A cultural exchange ಪ್ರೋಗ್ರಾಮ್ಗೆ we have a cultural center. India ಇಂಡಿಯಾಯಿಂದ Indian government has around thirty four cultural center all over the India, all over the world. So ಆ ಥ್ರೂ ಆ ಕಲ್ಚರಲ್ ಸೆಂಟರ್ ನಾವು ನಮ್ಮ ಕಲ್ಚರ್ನ ಹೊರದೇಶಕ್ಕೆ ಪ್ರಮೋಟ್ ಮಾಡ್ತೀವಿ. Basically it's a soft power where we connect other nations through soft power like dance, music and art. So ನಾನು ಅದರ ಡೈರೆಕ್ಟರಾಗಿ ಹೋಗಿದ್ದೆ.
ಓ ನೈಸ್ ಮ್ಯಾಮ್. ಅಂದರೆ ವಿದೇಶ ಅಂದರೆ ಯಾವ ಪರ್ಟಿಕ್ಯುಲರ್ ಊರಿಗೆ ನೀವು ಹೋಗಿದ್ದೆ ಆ್ಯಕ್ಚುಲಿ?
ನಾನು ಹೋಗಿದ್ದು ಟ್ರಿನಿಡಾಡ್ ಆ್ಯಂಡ್ ಟೊಬೆಗೊ, ಬ್ರೈನ್ ಲಾರಾ ಊರು.
ಓಕೆ, ಹಾಂ,
<laughs> ಸೊ ಹಂಗೆ ಹೇಳಿದ್ರೇ ಜಾಸ್ತಿ ರೀಚ್ ಆಗೋದು.
ಕರೆಕ್ಟ್, ಹೌದು.
ಸೊ ಆ ಊರಿಗೆ it's Caribbean islands basically. Sir, that is one of the biggest cultural center what we have from Government of India over in abroad.
ಅದೇ ಆ್ಯಕ್ಚುಲಿ ನಾನು ದಿಯಾ ಅವ್ರದ್ದು ಇಂಟರ್ವ್ಯೂ ಕೂಡ ನಾನು ಮಾಡಿದ್ದೀನಿ. Actually the same, almost the feel is same. ಅಂದರೆ ನಂಗೆ ಅದೇ ಸೇಮ್ ವೈಬ್ಸ್, ಅಂದರೆ ನಗೋದಾಗಿರ್ಬಹುದು, ಅವ್ರು ಮಾತಾಡೋ ರೀತಿ, ಸೆಂಟೆನ್ಸ್ನ ಫ್ರೇಮ್ ಮಾಡೋ ರೀತಿ ಎಲ್ಲ ಒಂದೇ ಥರನೇ. ಅಂದರೆ ಮಗಳಿಗೆ ಒಂದು ರೀತಿ ಚಿಕ್ಕ ವಯಸ್ಸಿಂದನೇ ಒಂದು ರೀತಿ ಓವರ್ ಆಲ್ ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಥರ. ಅಂದರೆ ನಿಮಗೆ ಅವರಿಗೆ ಕಲೆಗೆ ಏನೆಲ್ಲ ಒಂದು ಇಂಟ್ರೊಡಕ್ಷನ್ ಚೆನ್ನಾಗಿ ಎಷ್ಟು ಚೆನ್ನಾಗಿ ಕೊಡಿಸ್ಬೇಕೋ ಅದು ತುಂಬ ಚೆನ್ನಾಗಿ ಸಿಗ್ತಾ ಇದೆ. ಜೊತೆಗೆ ಇನ್ನೊಂದು ಕಿನ್ನರಿ ಆದಮೇಲೆ ಈಗ ಈ ಥರದೊಂದು ಧಾರಾವಾಹಿ ಬ್ರಹ್ಮಗಂಟು, ಅದರಲ್ಲಿ completely de glam character, plus ಈಗ ಅವರು ಡೈಲಿ ಬೇಸಿಸಲ್ಲಿ ಮೇಕಪ್ ಮಾಡ್ಕೊಳ್ಬೇಕು ಪಾಪ, ಅದು ಕೂಡ ಡಿ ಗ್ಲ್ಯಾಮ್ ಲುಕ್ಕಲ್ಲಿ ಕಾಣಿಸ್ಕೋಬೇಕು. ಸೊ ಆ ಥರದೊಂದು ಪಾತ್ರ ಅವರು ಆಯ್ಕೆ ಮಾಡ್ಕೊಳ್ಳೋದ್ರ ಹಿಂದೆ ನಿಮ್ಮದೆಷ್ಟು ಕೈವಾಡ ಇದೆ ಅಂತ?
ನಮ್ಮ ನಾನು ಹೇಳಬೇಕು ಅಂದರೆ ನಾನು ಯೋಚನೆ ಮಾಡೋಕ್ಕಿಂತ ಒಂದು ಲೆವೆಲ್ ಜಾಸ್ತಿನೇ ಅವಳು ಯೋಚನೆ ಮಾಡೋದು ಆ ಪಾತ್ರದ ಸಂಬಂಧಪಟ್ಟಾಗೆ.
ಹೌದಾ? ಹ್ಞೂ
because ಅವಳಿಗೆ ಈ ಫೀಲ್ಡು, ಈ ಆ್ಯಕ್ಟಿಂಗ್ ಅನ್ನೋ ಪ್ರೊಫೆಷನ್ ಅಷ್ಟು ಅಷ್ಟು ಇಷ್ಟ.
ಓಕೆ,
ಸೊ ಹಂಗೆ ಬಂದಾಗ ಅಫ್ಕೋರ್ಸ್ ಎಲ್ಲದಕ್ಕೂ ಸಜೆಷನ್ ಕೇಳೋದಾಗಲಿ, ನಮ್ಮ ಡಿಸ್ಕಷನ್ಸು ಎಲ್ಲ ಆಗತ್ತೆ. ಎಲ್ಲ ಒಂದೊಂದಕ್ಕೂ ಈ ಥರ ಕಾಸ್ಟ್ಯೂಮ್ ಹಾಕೋಬೇಕು ಎಲ್ಲ. ಈ ಡಿ ಗ್ಲಾಮ್ ಪಾತ್ರ ಬಂದಾಗ ನಮ್ಮ ಫಸ್ಟ್ ಒಂದು ಯೋಚನೆ ಇತ್ತು, ಇವಾಗ ಅವಳ ರೆಕಗ್ನಿಷನ್, ಆ್ಯಕ್ಚುಲ್ ಫೇಸ್ ರೆಕಗ್ನಿಷನ್ ಸಿಗಲ್ಲ, ಯಾರಿಗೂ ಗೊತ್ತಾಗಲ್ಲ. ಸೊ ಅವಳಾಗಿ ಆ ಬೇರೆ ಆಪರ್ಚುನಿಟಿ ಸಿಗೋಕ್ಕೆ ಎಷ್ಟು ಅನುಕೂಲ ಆಗುತ್ತೆ ಅನ್ನೋದು ನಮಗೆ ಗೊತ್ತಿಲ್ಲ. ಬಟ್ ಆ challenge of doing a de glam role is immense. So ಆ ಥರ ರೋಲ್ನಲ್ಲಿ ಸ್ಟಿಲ್ ಅವಳು ಎಲ್ಲ ಆಡಿಯನ್ಸ್ನ ಹೋಲ್ಡ್ ಮಾಡಿದ್ದಾಳೆ ಅಂದರೆ that is very commendable. So ಹಾಗಾಗಿರೋದ್ರಿಂದ I feel she has done a good job doing a de glam role and it has actually helped her also. ಅದು ತುಂಬ ಜನ ರೆಕಗ್ನೈಸ್ ಮಾಡ್ತಾನೂ ಇದ್ದಾರೆ. It's not that ಅದನ್ನು ರೆಕಗ್ನೈಸ್, ಅವಳು ನಾನು ನೋಡಿದ ತಕ್ಷಣ ರೆಕಗ್ನೈಸ್ ಮಾಡದೇ ಇರ್ಬೋದು, ಬಟ್ ಮಾತಾಡಿದ ತಕ್ಷಣ ದೀಪನ ನೀವು ಅಂತ ಕೇಳ್ತಾರೆ. ಸೊ ಅಟ್ಲೀಸ್ಟ್ ಒಂದು ಥಾಟ್ ಬರುತ್ತೆ.
It is a very challenging role. ಆ ಸೊ ಆ ಥರ ರೋಲ್ ಮಾಡೋಕ್ಕೆ ಸಿಗೋದು ತುಂಬ ಕಷ್ಟ. ಅದು ಒಂದು ನೂರಿನಲ್ಲಿ ಯಾವುದೋ ಒಂದು ಕ್ಯಾರೆಕ್ಟರ್ ಹಿಂಗೆ ಬರ್ಬೋದು. ಆ್ಯಂಡ್ ಇದು ಈ ಮಟ್ಟಿಗೆ ರೀಚ್ ಅದು ಡಿ ಗ್ಲಾಮ್ ಮಾತ್ರ ಅಲ್ಲ, ಆ್ಯಸ್ it is ಆ ಕ್ಯಾರೆಕ್ಟರ್ ನೋಡಿದ್ರೆ it is a very lively character. ಆ ಕ್ಯಾರೆಕ್ಟರ್ ಯಾವುದು ಯಾವಾಗಲೂ ಅಳಲ್ಲ, ಎಲ್ಲದನ್ನು ಪಾಸಿಟಿವ್ ಆಗೇ ತಗೊಳ್ಳೋದು. ಸೊ ಆ ಥರ ಒಂದು ಕ್ಯಾರೆಕ್ಟರ್ ಆ್ಯಂಡ್ ಎಲ್ಲರಿಗೂ ಒಳ್ಳೇದು ಬಯಸೋದ್ ಜೊತೆಗೆ she will not take blame on herself. When it is wrong, it is wrong. So ಎಲ್ಲ ಅಯ್ಯೋ ತಪ್ಪಾದರೂ, ಯೂಶ್ವಲಿ ಹೀರೋಯಿನ್ಸ್ ಏನು ಮಾಡ್ತಾರೆ, ಓ ತಪ್ಪಾದರೂ ಇಲ್ಲ ಸ್ಯಾಕ್ರಿಫೈಸ್, ಅಳ್ತಾ ಕೂತ್ಕೊಳ್ಳೋದು. ಆ ಈ ಕ್ಯಾರೆಕ್ಟರ್ ಅಳಲ್ಲ, ತಪ್ಪಿಗೆ ಎದುರಿಸ್ತಾಳೆ ತಪ್ಪನ್ನು. ಅದ್ರ ಜೊತೆಗೆ ಒಳ್ಳೇದು ಮಾಡೋದಕ್ಕೆ ಒಳ್ಳೇದು ಮಾಡೋಕ್ಕೂ ಭಯ ಪಡಲ್ಲ, ಇದೇ ಸರಿ ಅನ್ನೋದು ರೀತಿನಲ್ಲಿ ಹೋಗುತ್ತೆ. So that's a very good character. ಆ ಕ್ಯಾರೆಕ್ಟರೇ ನಮ್ಮ ಆ ಕ್ಯಾರೆಕ್ಟರೈಸೇಷನ್ ಇದೆಯಲ್ಲ, ಆ ದೀಪಾ ಕ್ಯಾರೆಕ್ಟರೈಸೇಷನ್, ಅದು ನಮ್ಗೆ ತುಂಬ ಇಷ್ಟ ಆಗಿತ್ತು. So that's why de glam didn't matter much to us. <laughs>
Correct. ಅಂದರೆ ಪಾತ್ರವಾಗಿ ಸಾಕಷ್ಟು ಲೇಯರ್ ಇದೆ ಆ ಒಂದು ಕ್ಯಾರೆಕ್ಟರ್ಗೆ. ಪ್ಲಸ್ ಅಂದರೆ ಈಗ she is just ಒಂದು ಟ್ವೆಂಟಿ ಟ್ವೆಂಟಿ ಒನ್ ಇಯರ್ಸ್ ಅಷ್ಟೇ. ಬಟ್ ಅಂದರೆ ಜನರಲ್ ಆಗಿ ಒಂದು ಸಿನಿಮಾ ಕ್ಷೇತ್ರ ಅಥವಾ ಕಿರುತೆರೆ ಕ್ಷೇತ್ರಕ್ಕೆ ಬರಬೇಕು ಅಂತ ಅಂದ್ಕೊಂಡವ್ರು ಅವರು ಸ್ವಲ್ಪ ಗ್ಲಾಮರಸ್ ಆಗಿ, ಅಂದರೆ ಚೆನ್ನಾಗಿ ಕಾಣಿಸ್ಕೋಬೇಕು, ಅಂದರೆ ಹೀರೋಯಿನ್ ಅಫ್ಕೋರ್ಸ್ ಇದರಲ್ಲೂ ಹೀರೋಯಿನ್ ಅವರು ಚೆನ್ನಾಗಿ ಕಾಣಿಸ್ಕೋಬೇಕು ಅನ್ನೋ ಥರ ಥಾಟಲ್ಲೇ ಇರ್ತಾರೆ, ಎಸ್ಪೆಷಲಿ ಜೆನ್ಜಿ ಕಿಡ್ಸ್ ಆ ಥರದ್ದೆಲ್ಲ. ಬಟ್ ನೀವು ಹೇಳಿದ್ರಿ ನಿಮ್ಗಿಂತ ಒಂದು ಹೆಜ್ಜೆ ಮುಂದೆ ಇದ್ದಾರೆ ಥಾಟಲ್ಲಿ ಅಂತ. ಈಗ ಪಾಪ ಅದ್ರ ಜೊತೆ ಜೊತೆಗೆ ಈಗ ಡಿ ಗ್ಲಾಮ್ ಲುಕ್ ಸೆಲೆಕ್ಟ್ ಮಾಡ್ಕೊಂಡ್ರು ಹೌದು ನಾನು ಪಾತ್ರದ ಮೂಲಕನೇ ಗೆಲ್ತೀನಿ ಅಂತ, ಬಟ್ ಎವ್ರಿ ಡೇ ಮೇಕಪ್ ಅದು ಮಾಡಬೇಕಲ್ಲ, ಸೊ ಅದು ಎಷ್ಟು ಅವರಿಗೆ ಟೈರ್ಸಮ್ ಅಂತ ಅನ್ಸುತ್ತೆ, ಎಷ್ಟು ಚಾಲೆಂಜಿಂಗ್ ಅಂತ ಅನ್ಸುತ್ತೆ ನಿಮಗೆ ಅಮ್ಮನಾಗಿ ಅವ್ರದ್ದು ಕಷ್ಟ ಎಲ್ಲ ನೋಡುವಾಗ ಹೇಗೆ ಅನ್ಸುತ್ತೆ ಅಂತ?
ಟೈರ್ಸಮ್ ಅಂದರೆ ಅವಳು ಕಷ್ಟ ಪಡ್ತಾ ಇದ್ದಾಳೆ, ಬಟ್ ಅದು ಕಷ್ಟ ಅಂತ ಅವಳಿಗೆ ಅನ್ನಿಸ್ತಾ ಇಲ್ಲ, ಯಾಕಂದರೆ she is loving it. So when there is love of what you are doing, ಅದು ಕಷ್ಟ ಅಂತಲೇ ಅನಿಸಲ್ಲ, you goes with the flow. So ಆ ಥರ ಕಷ್ಟ, ಅವಳು ಟಯರ್ಡ್ ಆಗಿರ್ತಾಳೆ, ರಾತ್ರಿ ಬಂದಾಗ ಸುಸ್ತಾಗಿ ಮಲ್ಕೊಂಬಿಡೋದು, ನಿದ್ದೆ ಸರಿಯಾಗಿ ಆಗ್ತಾಯಿಲ್ಲ, ಅದೆಲ್ಲ ಇದ್ದರೂ next day it is not that ನಾನು ಹೋಗಲ್ಲಮ್ಮ ಇವತ್ತು ಶೂಟಿಂಗ್ ಅನ್ನೋದು ಯಾವತ್ತೂ ಆ ಟಾ ಥಾಟೇ ಬಂದಿಲ್ಲ. She still wants to go. She gets up, ಅವಳೇ ಏಳ್ತಾಳೆ, ಅವಳೇ ರೆಡಿ ಆಗ್ತಾಳೆ, ಅವಳೇ ಹೋಗ್ತಾಳೆ. ಅದಲ್ಲದೆ ಅವಳಿಗೆ ಇವಾಗ ಆರು ಗಂಟೆ ಅವಳಿಗೆ ಪಿಕಪ್ ಅಂದರೆ four forty five trainer comes gym, ಅದನ್ನು ಮುಗಿಸಿ ಫೈವ್ ಟು ಸಿಕ್ಸ್ ಮುಗಿಸಿ ರೆಡಿಯಾಗಿ ಆಮೇಲೆ ಅವಳು ಹೋಗೋದು ಶೂಟಿಂಗ್ಗೆ. ಸೊ ಆ ಎಫರ್ಟೆಲ್ಲ ಅವಳದು, because ಆ ಎಫರ್ಟ್ ಮಾಡ್ತಾ ಇದ್ದಾಳೆ. ಇಷ್ಟ ಇಲ್ಲದೆ ಇರೋದಕ್ಕೆ ಆವಾಗಲೇ ಆ ತೊಂದರೆ ಕಷ್ಟ ಅನ್ನೋದು ಗೊತ್ತಾಗೋದು. ಇಷ್ಟ ಇರೋದು ಮಾಡೋವಾಗ ಏನು ತೊಂದರೆ ಅನಿಸಲ್ಲ.
ಅಂದರೆ ಯಾವ ವಿಷಯ ನಾನು ಹೇಳಿದ್ದು ಅಂದರೆ ಈಗ ಮೇಕಪ್ ವಿಷಯ, ಅಂದರೆ ಡೈಲಿ ಅದನ್ನು ಹಾಕೋಬೇಕು, ಕೆಮಿಕಲ್ಸು, ಸೊ ಅದ್ರ ಬಗ್ಗೆ ಅವರು ಸ್ವಲ್ಪ ಕಾನ್ಷಿಯಸ್ ಆಗಿರ್ಬೋದಲ್ವ, ಅಂದರೆ ಮುಖ ಅಂದರೆ ಏನಾಗ್ಬೋದು ಫೇಸ್ ನಂದು ಸ್ಕಿನ್ ಎಲ್ಲ ಅಂತ ಅದ್ರ ಬಗ್ಗೆ.
ಇಲ್ಲ, ಅವಳು ಅವಳದೇ ಪ್ರಾಡಕ್ಟ್ಸ್ ಯೂಸ್ ಮಾಡೋದ್ರಿಂದ ಇವಾಗ ಯಾವುದೇ ಮೇಕಪ್ ಅದು ಡಿ ಗ್ಲ್ಯಾಮ್ ಗ್ಲ್ಯಾಮರ್ ಎಲ್ಲ ಒಂದೇ, ಮೇಕಪ್ ಅನ್ನೋದು ಮೇಕಪ್ಪು. ಎನಿ ಆರ್ಟಿಸ್ಟ್ ಅದು ಆ ಅದು ಆ phase every artist faces. So ನೀವು just because tinge of What the colour you put is different ಅಷ್ಟೇ ಹೊರತು ಮೇಕಪ್ ಆರ್ಟಿಸ್ಟ್ ಅಂದಮೇಲೆ makeup is mandatory and it is part of your life. So ತೊಂದರೆ ಇದೆ ಅವಳಿಗೆ, ಸ್ಕಿನ್ ಅಲ ಸ್ಕಿನ್ ಆ್ಯಕ್ನೆ ಎಲ್ಲ ಅದರದ್ದಿದೆ, but we are consulting a doctor also. So ಅವ್ರು ಅದಕ್ಕೆ ಹೆಂಗೆ ಬೆಂಡ she takes care. So ಬಂದಮೇಲೆ ಮೇಕಪ್ ತೆಗೆದ್ಮೇಲೆ ಏನೇನು ಮಾಡಬೇಕು ಸ್ಕಿನ್ನ ಟು ರಿವೈಟಲೈಸ್ ಡೈಲಿ ಬೇಸಿಸಲ್ಲಿ ಮಾಡಬೇಕು.
ಡೈಲಿ ಬೇಸಿಸಲ್ಲಿ ಮಾಡಬೇಕು.
ಇವಾಗ ಬೆಳಗ್ಗೆ ಮೇಕಪ್ ಹಾಕೊಳ್ಳೋಕೆ ಮುಂಚೆ there are certain routines which has to be followed to that. Those are all the ಮ needed must if you want to be an actor. So ಇದೆಲ್ಲ ಮಸ್ತ್. ಸೊ ಹಾಗಾಗಿ ಅದನ್ನು ಫಾಲೋ ಮಾಡಿ ಅವಳ ಸ್ಕಿನ್ನ ಅವಳೇ ಟೇಕ್ ಕೇರ್ ಮಾಡ್ಕೋಬೇಕು, ಮಾಡ್ಕೋತಾಳೆ ಅಷ್ಟೆ.
ಈಗ ತಾಯಿಯವರು ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಆ್ಯಕ್ಟ್ರೆಸ್ಸು, ಮಗಳು ಆ್ಯಕ್ಚುಲಿ ಸಿ ಜೀ ಕನ್ನಡ ವಾಹಿನಿಯಲ್ಲಿ ಆ್ಯಕ್ಟ್ರೆಸ್ಸು. ಅಂದರೆ ಹೆಂಗೆ ಮನೆ ಒಳಗಡೆ ಯಾವ ಥರ ಇರುತ್ತೆ ಇವಾಗ ಆ್ಯಕ್ಚುಲಿ ಮಾತುಕತೆಗಳೆಲ್ಲ?
ಏನು ನಾವಿಬ್ಬರು ಆ್ಯಕ್ಟ್ರೆಸ್ಸು. ಸೊ ಅವಳಿಗೆ ಅನ್ನ ಕೊಡ್ತಾ ಇರೋದು ಝೀ ಕನ್ನಡ, ನನಗೆ ಅನ್ನ ಕೊಡ್ತಾ ಇರೋದು ಸ್ಟಾರ್ ಸುವರ್ಣ. ಸೊ ನಾನು ಸ್ಟಾರ್ ಸುವರ್ಣಗೆ ಋಣಿಯಾಗಿರ್ತೀನಿ, ಅವಳು ಝೀ ಕನ್ನಡಗೆ ಋಣಿಯಾಗಿರ್ತಾರೆ. Overall total as an artist ಎಲ್ಲ ಚಾನಲು ನಮಗೊಂದೇ. ಯಾ ನಮಗೆ ಎಲ್ಲಿ ಕೆಲಸ ಸಿಗುತ್ತೆ, ನಮ್ಮನ್ನು ಯಾರು ಕ ಕರೀತಾರೆ, ನಮ್ಮನ್ನು ಯಾರು ಉಪಯೋಗ ನಮ್ಮನ್ನು ನಮ್ಗೆ ಯಾರು ತೆರೆ ಮೇಲೆ ತರ್ತಾರೋ ಅವರು ನಮಗೆ ಇಂಪಾರ್ಟೆಂಟ್ ಆಗ್ತಾರೆ. ಸೊ ನಾವು ಇದು it's not that ನಾನು ಬರೀ ಸುವರ್ಣಾಗ ಮಾಡಿದ್ದೀನಿ, ನಾವು ಬೇರೆ ಎಲ್ಲ ಚಾನಲ್ನಲ್ಲೂ ಮಾಡಿದ್ದೀವಿ, but right now I am with Star Suvarna, so that is my channel.
Ma'am, it's always like pleasure meeting you. ಅಂದರೆ ಯಾವಾಗಲೂ ಪ್ಲೆಸೆಂಟ್ ಫೇಸ್ ಇರುತ್ತೆ, ಅಂದರೆ Almost like sorted ಥರ ನೀವು.
Thank you.
ಅಂದರೆ ಬಹಳ ಎಂಜಾಯ್ ಮಾಡ್ತೀರಾ ನಿಮ್ಮ ಕರಿಯರ್ನ, ನಿಮ್ಮ ಕೆಲಸಗಳನ್ನೆಲ್ಲ. ಸೊ ಸಾಕಷ್ಟು ವರ್ಷಗಳಿಂದ ಜನಗಳನ್ನು ಕೂಡ ಮನರಂಜಿಸ್ತಾ ಬರ್ತಾ ಇದ್ದೀರಾ. ಅಂದರೆ ಹೆಂಗೆ ನಿಮ್ಮ ಕರಿಯರ್ ಜಸ್ಟ್ ಒಂದು ಹಿಂದೆ ತಿರುಗಿ ನೋಡಿದಾಗ ಜನ ನಿಮ್ಮನ್ನು ಅಕ್ಸೆಪ್ಟ್ ಮಾಡ್ಕೊಂಡಿರೋ ರೀತಿ, ಈ ಒಂದು ಕ್ಷೇತ್ರ, ಕಲೆಯ ಕ್ಷೇತ್ರ, ನಿಮ್ಮ ಒಂದು ಫ್ಯಾಮಿಲಿಯನ್ನು ಪೊರಿತಾ ಇರುವಂತಹ ರೀತಿ ಹೇಗೆ ಅನ್ಸುತ್ತೆ ನಿಮಗೆ ಜಸ್ಟ್ ಹಿಂದೆ ತಿರುಗಿ ನೋಡುವಾಗ ಅಂತ?
Actually I feel very nice. My journey has been very different ಎಲ್ಲ ಫೀಲ್ಡ್ನಲ್ಲೂ ಇರೋದ್ರಿಂದ. ಆ್ಯಂಡ್ ಇನ್ನೇನು ಏ ಆ್ಯಕ್ಚುಲಿ ಮೇಯ್ನ್ ಡ್ರಾಬ್ಯಾಕ್ ಏನಂದರೆ, ಕಲೆ ಅಂತ ಬಂದಾಗ not all the families encourage taking it as a profession. So ನಾವು I started my career as a dancer. My studies, I did my masters in dance, performing arts. So ಅದಾದಮೇಲೆ nine base though I am a psychology student, but my main like what stree genre, whatever it is, is ಕ ಡಾನ್ಸ್, ಭರತನಾಟ್ಯಂ. ನಾನು ಕಲಾಕ್ಷೇತ್ರದಲ್ಲಿ ನನ್ನ ಡಿಪ್ಲೊಮಾ ಮಾಡಿದ್ದು ಇನ್ ಭರತನಾಟ್ಯಂ. ಅದಾದಮೇಲೆ ಮಾಸ್ಟರ್ಸ್ ಬ್ಯಾಂಗ್ಳೂರ್ ಯೂನಿವರ್ಸಿಟಿಯಲ್ಲಿ dance as a profession I had taken. ಅದಾದಮೇಲೆ ನನ್ನ ಇನ್ಸ್ಟಿಟ್ಯೂಟ್ ಇದೆ, ನಾನು ನನ್ನ ತಂಗಿ ಇಬ್ಬರು ಹೇಳ್ಕೊಡ್ತೀವಿ dance. So we started our career as dancers. We performed all over India, abroad, everything. Performance ಎಲ್ಲ ಆವಾಗಲೇ. ಆಮೇಲೆ ನಾನು I entered film industry or serial industry in two thousand twelve.
Two thousand twelve ಅದು ನಾನು ಒಂದು project, like how I went now to Trinidad and Tobago, ಅದೇ same Indian Council for Cultural Relation through I had gone to Bali. I was there for in Bali for three years. So ಅದು ಮುಗಿಸ್ಕೊಂಡು ನಾವು ವಾಪಸ್ ಬಂದಾಗ it's by flu fluke ಅನ್ಬೋದು. I it was not an intentional entry. ನಮ್ಮ ಅತ್ತೆ is in field this field, Vidyamurthy ಅನ್ನೋರು. She has done ಮುಕ್ತಾ ಮುಕ್ತಾನಲ್ಲಿ ತುಂಬ ಪ್ರಾಜೆಕ್ಟ್, ಅವ್ರ ಥ್ರೂನೇ ಹೇಳ್ಬೋದು.
ಓಕೆ ಓಕೆ
ಸೊ ವಿನೋದ್ ದೊಂಡಾಲೆ ಅನ್ನೋರು ಅನ್ನೋರು ಅವರಿಲ್ಲ ಇವಾಗ. ಅವರೇ ನಮ್ಮ ಎಲ್ಲರನ್ನೂ ಸ್ಕ್ರೀನ್ ಮೇಲೆ ಇಂಟ್ರೊಡ್ಯೂಸ್ ಮಾಡಿ, ನನ್ನ ಆಗಲಿ, ನನ್ನ ತಂಗಿನಾಗಲಿ, ದಿಯಾನಾಗಲಿ, ಕಿನ್ನರಿ ಅವ್ರದ್ದೇ ಆಗಿತ್ತು, ಇಂಟ್ರೊಡ್ಯೂಸ್ ಮಾಡಿಸೋದು. ಅವ್ರದ್ದು ಯಶೋದೆ ಅನ್ನೋ ಧಾರಾವಾಹಿ ಬ ಶುರು ಆಗ್ತಾಯಿತ್ತು. ಅದರಲ್ಲಿ ಅಟ್ಟರ್ ನೆಗೆಟಿವ್ ಕ್ಯಾ ಪಾತ್ರ ಅದು. ಎಷ್ಟು ಮಟ್ಟಿಗೆ ಕೆಟ್ಟತ್ತೆ ಅಂದರೆ ನನ್ನ ನನ್ನ ಕ್ಯಾರೆಕ್ಟರ್ಗೆ ಪಕ್ಕಾ ಆಪೋಸಿಟ್ ಅದು. ವೆರಿ ವೆರಿ ಸ್ಟ್ರಾಂಗ್ ಸ್ಟ್ರಾಂಗ್ ಅಂದರೆ ಕನ್ನಿಂಗ್. ಎಲ್ಲರಿಗೂ ಆ ಕ್ಯಾರೆಕ್ಟರು ತುಂಬ ಒಳ್ಳೆಯವಳು, ಬಟ್ ಸೊಸೆಗೆ ಮಾತ್ರ ಗೊತ್ತು ಆ ಅತ್ತೆ ಎಷ್ಟು ಕೆಟ್ಟವಳು ಅಂತ. ಅಂಥದ್ದೊಂದು ಕ್ಯಾರೆಕ್ಟ್ರು. ಅದಕ್ಕೆ ನನ್ನನ್ನು ಸೆಲೆಕ್ಟ್ ಮಾಡಿ ನನಗೆ ಅದು I didn't know ನನಗೆ ಆಗತ್ತಾ ಇಲ್ಲವಾ, because that was the first time ಅವ್ರು ಆಡಿಷನ್ ಮಾಡಿ, ಇಲ್ಲ ನೀನು ಮಾಡಬಹುದು ಮಾಡಿ ಅಂತ ಹೇಳಿ ನನ್ನನ್ನು ಪೂರಾ ಆ್ಯಕ್ಟಿಂಗ್ನ ಗೈಡ್ ಮಾಡಿ ಗುರುಗಳ ಥರ ಗೈಡ್ ಮಾಡಿದವರೇ ವಿನೋದ್ ದೊಂಡಾಲೆ ಅವರು. ಸೊ ಅವ್ರ ಥ್ರೂ ಅದು ಆ ಟೂ ತೌಸಂಡ್ ಟ್ವೆಲ್ವಿಂದ ಇದುವರೆಗೂ ನಾನು I put give my credit to him and my ಅತ್ತೆ. ಅವು ಅವರೇ ನಮ್ಮನ್ನು ಈ ಫೀಲ್ಡ್ಗೆ ಇಂಟ್ರೊಡ್ಯೂಸ್ ಮಾಡಿಸಿದವರು. So when I see back look back as a dancer, that was a wonderful journey. So as a teacher, I am still a teacher. As a da- teacher, that is a wonderful journey to have so many students in this field. And ಯಾರ್ಯಾರು ಹೇಳ್ತಾರಲ್ಲ, the art field is not a field, it's you cannot take it as a career ಅನ್ನೋರಿಗೆ ನಾನು ಒಂದು ಹೇಳೋದು, it's up to you. So ನೀವು ಆ ಫೀಲ್ಡ್ನಲ್ಲಿ ಏನೇನು ಮಾಡ್ಬೋದು, ತುಂಬ ಆಪರ್ಚುನಿಟಿ ಎಲ್ಲ ಫೀಲ್ಡ್ನಲ್ಲೂ ಇದೆ, ಈ ಫೀಲ್ಡ್ನಲ್ಲೂ ಇದೆ. It's just how you utilise that. So ಹಾಗಾಗಿ ನಾನು as a diplomat, because this art field only took me as a diplomat to Trinidad and Tobago. So ha being a diplomat, that is an full completely administrative job, though it's an administrative job, but being a diplomat in another country is a different level. So that feeling of a being a diplomat, I'm that I'm grateful for this field because I'm an artist, because I'm an art lover, because I'm in this field, I could go as a diplomat. It's not that ಅದು ಇನ್ನೊಂದು ಫೀಲ್ಡ್ನಲ್ಲಿ ಹೋಗೋಕ್ಕಾಗಲ್ಲ ಅನ್ನೋದಲ್ಲ, ಬಟ್ ಈ ಫೀಲ್ಡ್ನಲ್ಲೂ ಇಷ್ಟೊಂದು ರೆಕಗ್ನಿಷನು, ಒಂದು ಆಪರ್ಚುನಿಟೀಸು ಸಿಗತ್ತೆ. It's just you should look for a path and proceed in that. So ಯಾವ ತಂದೆ ತಾಯಿರು ಇಲ್ಲ ಡಾನ್ಸ್ ಬೇಡ, ಅದರಲ್ಲಿ ಏನು ಮಾಡ್ತೀಯಾ, ಈ ಪ್ರಶ್ನೆ ನಮಗೂ ಬಂದಿತ್ತು.
ಅದು ಹೇಳಿದಾಗ ಹೇಳಿ, ಈಗ ಈಗಿನ ಕಾಲದಲ್ಲಿ ಎಲ್ಲ ಫೀಲ್ಡಲ್ಲೂ ಈಕ್ವಲ್ ಆಪರ್ಚುನಿಟೀಸ್ ಇದೆ. It's just you have to be confident about yourself ಅಷ್ಟೆ.
ಇನ್ನು ಆ್ಯಕ್ಚುಲಿ ಬ್ರಹ್ಮಗಂಟು ದೀಪ ನೋಡ್ತಾ ಇರ್ತೀರ ನೀವು. ಆ್ಯಕ್ಚುಲಿ ನಿಮಗೆ ಅಂದರೆ ಫೇವ್ರೆಟ್ ಎಪಿಸೋಡ್ ಏನಾದರೂ ಜಸ್ಟ್ ಜ್ಞಾಪಿಸ್ಕೊಳ್ಳೋದಾದ್ರೆ, ಮತ್ತು ಜನಗಳಂತೂ ಕಮೆಂಟ್ ಹಾಕ್ತಿರ್ತಾರೆ, ದೀಪನ್ ಫಸ್ಟ್ ಮೇಕಪ್ ಸರಿ ಮಾಡಿ, ಅಂದರೆ ನಾರ್ಮಲಾಗಿ ತೋರಿಸಿ, ನಾರ್ಮ್ ಸಾಕು ಇಷ್ಟು ಆಯ್ತಲ್ಲ ಎಪಿಸೋಡ್ಸ್, ನಾರ್ಮಲಾಗಿ ತೋರಿಸಿ ಅಂತೆಲ್ಲ ಜನ ಕಮೆಂಟ್ ಮಾಡ್ತಿರ್ತಾರೆ. ಸೊ ನಿಮಗೆ ತುಂಬ ಫೇವ್ರೇಟ್ ಅನ್ಸಿರೋ ಅವ್ರು ಆ್ಯಕ್ಟ್ ಮಾಡಿರೋ ಎಪಿಸೋಡ್ ಯಾವ್ದಾದ್ರು ಇದೆಯಾ?
ಎಪಿಸೋಡ್ ಅಂದರೆ ನನಗೆ ಅವಳ ಕಾಮಿಡಿ ಪಾತ್ರ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಎಸ್ಪೆಷಲಿ ಚಿರು ದೀಪ ಕಾಂಬಿನೇಷನ್ನಲ್ಲಿ that pair is very cute.
okay,
It is a Tom and Jerry pair kind of. ಅದು ಜಗಳನೂ ಆಡ್ತಾರೆ, ಅದು ಕಾಮಿಕ್ಕಾಗೂ ಇರುತ್ತೆ. And it there is rom romance ಅಂದರೆ it's a comical romance. So ಇಬ್ ಅವನಿಗೆ ಗೊತ್ತಿಲ್ಲ ಅವನಿಗೆ ಇಷ್ಟ ಇದೆ ಅಂತ, ಬಟ್ ಸ್ಟಿಲ್ ಸೊ ನನಗೆ ತುಂಬ ಇಷ್ಟ ಆಗಿದ್ದು ಅಂದರೆ ಅವಳು ಆ ಆಕಾಶ ದೀಪದ ಹಾಡು ಹಾಡ್ತಾಳೆ ಹೊರಗಡೆ ಬಂದು ಕಿರ್ಚ್ಕೊಂಡು. That is a wonderful episode. I ಹಾಂ ಹೌದು, ತುಂಬ ಇಷ್ಟ ಆಗಿದ್ದ ಎಪಿಸೋಡು.
B T S ಹಾಕಿದ್ರದು.
Because I ನಾನು ಎಕ್ಸ್ಪೆಕ್ಟ್ ಮಾಡಲಿಲ್ಲ ಅವಳು ಇಷ್ಟು ಬೋಲ್ಡಾಗಿ ಹಾಗೆ ಒಂದು ಕಾಮಿಕಲ್ಲಾಗಿ ಆ ಹಾಡನ್ನ ಇದು ಮಾಡತ್ತೆ ಮಾಡ್ತಾಳೆ ಅಂತ ನಾನು expect. When I saw that episode ನಾವು ಬಿದ್ದು ಬಿದ್ದು ನಕ್ಕಿದ್ದೀನಿ ನಾನು. It was a very hilarious episode. ಅದಲ್ಲದೆ ಎಮೋಷ್ನಲ್ ಎಪಿಸೋಡ್ what ನನಗೆ ಇಷ್ಟ ಆಗಿದ್ದು ಅಂದರೆ, ಇನಿಷಿಯಲಿ ಜಬ್ ಅವಳು ಮದುವೆ ಸೀಕ್ವೆನ್ಸ್ ಬರುತ್ತಲ್ಲ, ಅವ್ರ ತಂದೆ ತಾಯಿ ಅವಳನ್ನ ಪ ಫೋರ್ಸ್ ಮಾಡ್ತಾರೆ, ನೀನು ಮದುವೆ ಆಗಬೇಕು ಚಿರುನ, ಅವನ ಅಕ್ಕ ಓಡ್ ಹೋದಾಗ. That is something I really loved her acting in that, and ಆ whole sequence which came out, it was very good.
Okay, yes. So ಇನ್ನು ನೀವು ಹೇಳಿದ್ರಿ ನಿಮ್ಗೆ ಇಷ್ಟವಾಗಿರುವಂತಹ ಸೀನ್ಸು. ಈಗ ರೊಮ್ಯಾನ್ಸ್ ಕೂಡ ಅಂದರೆ ತುಂಬ ಅಂದರೆ ಕಾಮಿಕ್ ರೊಮ್ಯಾನ್ಸ್ ಇದೆ, ಬಟ್ ಕೆಲವೊಂದು ಸಲ ಈಗ ಸಾಕಷ್ಟು ಇವಾಗ ರೈನ್ ಡ್ಯಾನ್ಸಲ್ಲಿ ರೊಮ್ಯಾನ್ಸ್ ಇರ್ಬೋದು, ಆ ಥರದ್ದೆಲ್ಲ ಇರುತ್ತೆ. ಅಂದರೆ it's a profession definitely, but as a mother ನೀವು ಅದನ್ನು ಯಾವ ರೀತಿ ನೋಡ್ತೀರಾ? ಈಗ ಜನಗಳಿಗೆಲ್ಲ ಒಂದು ರೀತಿ ಓ ಏನು ಇಷ್ಟೆಲ್ಲ ಮಾಡಿದಾರಲ್ಲ ಅಂತ ಅನ್ಸಿರುತ್ತೆ, ತುಂಬ ಬೋಲ್ಡ್ ಇದ್ದಾರೆ ಇವರು ಅಂತ. ನೀವು ಆಸ್ ಎ ಮದರ್ ನೀವು ಹೆಂಗೆ ನೋಡ್ತೀರಾ ಅದನ್ನು, ಆ ಥರ ಸೀನ್ಸಲ್ಲೆಲ್ಲ ಮಗಳು ಪರ್ಫಾರ್ಮ್ ಮಾಡುವಾಗ?
ನಾನು ಮದರ್ ಜೊತೆಗೆ I an artist, so ನಾನು I know exactly what's goes behind the scenes. So ಹಾಗಾಗಿ ನನಗೆ ಅಷ್ಟೇನು ಅನಿಸಲ್ಲ. ದ ನಾನು ಅದು ಮಾಡೋಕ್ಕೂ ಅವ್ರು ಏನೇನು ಮಾಡಿರ್ತಾರೆ, ಎಷ್ಟು ಜನ ಮುಂದೆ ಇರ್ತಾರೆ, ಎಷ್ಟು ಜನ ಅವಳನ್ನ ಮಾಡಿರ್ಸ ಮಾಡಿಸಿರ್ತಾರೆ, ಹೆಂಗೆ ಮಾಡಿಸಿರ್ತಾರೆ ಅಂತೆಲ್ಲ ಗೊತ್ತಿರೋದ್ರಿಂದ it is a job, it is a profession, and she is doing justify justification to her profession ಅಷ್ಟೇ ಹೊರತು ನನಗೆ ಅದಕ್ಕೆ ಮೇಲೆ ಏನೂ ಅನಿಸಲ್ಲ.
ಎಸ್, ಇನ್ನು ಇವಾಗ ಇನ್ನೇನು ಸೀರಿಯಲ್ ಈಗ ನಾಡಿದ್ದು ಮಂಡೆಯಿಂದ ಬರೋದಕ್ಕೆ ಶುರುವಾಗುತ್ತೆ ಏಳು ಗಂಟೆಗೆ ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ. ಸೊ ನೀವು ಎಷ್ಟು ಎಕ್ಸೈಟ್ ಆಗಿದ್ದೀರಾ? ಸೊ ಜನಗಳಿಗೆ ಏನೆಲ್ಲ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಈ ಸೀರಿಯಲ್ ನೋಡೋಕೆ ಸ್ಟಾರ್ಟ್ ಮಾಡ್ಬೋದು, ಮತ್ತು ನೀವು ಕೂಡ ಕಾಣಿಸ್ಕೊಳ್ತೀರಾ? ಸೊ ಟೀಸರ್ ಮತ್ತು ಇದರಲ್ಲೆಲ್ಲೂ ನಿಮ್ಮನ್ನು ತೋರಿಸಿಲ್ಲ ಜಾಸ್ತಿ, ಸಾಕಷ್ಟು ಜನ ಆ್ಯಕ್ಟರ್ಸ್ ತೋರಿಸಿಲ್ಲ, ಚಿಕ್ಕದಷ್ಟೇ, ಸಾಕಷ್ಟು ಜನ ಆರ್ಟಿಸ್ಟ್ಗಳನ್ನು ತೋರಿಸಿಲ್ಲ, ಸಾಕಷ್ಟು ಸರ್ಪ್ರೈಸಸ್ ಇರುತ್ತೆ.
ಇಲ್ಲ, ಒಂದು ಕ್ಲಿಪ್ಪಿಂಗ್ ಒಂದು ಕ್ಲಿಪ್ಪಿಂಗ್ ಬರುತ್ತೆ ಅಷ್ಟೇ. ತುಂಬ
ಸೊ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಆ್ಯಕ್ಚುಲಿ ಇದರಲ್ಲಿ ಒಂದು ಎರಡು ಪಾತ್ರ ಅಲ್ಲ, ಅಲ್ಲಿ ಎಲ್ಲರನ್ನೂ ತೋರ್ಸೋಕ್ಕಾಗಲ್ಲ ಪ್ರೋಮೋನಲ್ಲಿ, ಸಿಕ್ಕಾಪಟ್ಟೆ ಪಾತ್ರಗಳಿದೆ. ಆ್ಯಂಡ್ ಡಿಫ್ರೆಂಟ್ ಕ್ಯಾರೆಕ್ಟರೈಸ್ ಡಿಫ್ರೆಂಟ್ ಶೇಡ್ಸ್ ಪಾತ್ರಗಳು. ಇವಾಗ ಜಗದೀಶ್ ಪಟೇಲ್ಗೆ ರೈವಲ್ರಿ ಆಗಿ ಗಜೇಂದ್ರ ಪಟೇಲ್ ಅಂತ ಇರ್ತಾರೆ. ಅವರು ಅವರಿಬ್ಬರದು tug of war comes in this. So ಅದಲ್ಲದೆ ನಮ್ಮ ಮಗಳ ಅದು ತುಂಬ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್. ಅವಳು ಒಬ್ಬರ ಜೊತೆ, ನಾನು ಎಲ್ಲ ಕತೆನೂ ಹೇಳಿಬಿಟ್ರೆ ಅದು ಸರಿ ಹೋಗುತ್ತಾ? ಸೊ ತುಂಬ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಇರುತ್ತೆ ಇದೆ. And it is very exciting. It is not, ಯಾಕೆ ನಾನು ಅದೇ ಹೇಳಿದೆ, ತುಂಬ ಟ್ರ್ಯಾಕ್ಸ್ ಇದೆ. It is not just one track, hero hero track, heroine track ಅಂತ ಅಲ್ಲ. ಸ ಪಕ್ಕದಲ್ಲಿ ತುಂಬ ಟ್ರ್ಯಾಕ್ಸ್ ಬರುತ್ತೆ. And interaction of these people, interconnection of all these characters is what is the beauty of this. And ಇದರಲ್ಲಿ ಬರೀ ಹೀರೋ ಇವಾಗ ಅವನ್ ಓರಿಯೆಂಟೆಡ್ ಇಲ್ಲ ಹೀರೋಯಿನ್ ಓರಿಯೆಂಟೆಡ್, ಎಲ್ಲ ಪಾತ್ರಕ್ಕೂ ಅದೇ ಆದ ಇಂಪಾರ್ಟೆನ್ಸ್, ಅವ್ರದ್ದೇ ಆದ ಒಂದು ಕ್ಯಾರೆಕ್ಟರೈಸೇಷನ್ ಇದೆ. So they are not just focused on hero or heroine. So every character has its own importance. ಇವಾಗ ನನ್ನ ಪಾತ್ರ ತೊಗೊಂಡ್ರೆ ಶ್ರೀಮತಿ ಜಗದೀಶ್ ಪಟೇಲ್ ಆಗಿ ನನಗೆ ನನ್ನ ಮಕ್ಕಳು, ಗಂಡ ಮುಖ್ಯ. ಆದರೆ ಆ ಮುಖ್ಯದ ಜೊತೆಗೆ ನನ್ನ ಗಂಡ ಅವನ್ ಅವ್ರ ಆಸೆಗೆ ಏನೇನು ಮಾಡ್ತಾಯಿದ್ದಾರೆ, ಅವ್ರ ಆಸೆ ಏನು, ಅವ್ರ ಮಗಳನ್ನ ಒಂದು ದೊಡ್ಡ ಮನೆತನಕ್ಕೆ ಕೊಡಬೇಕು ಅನ್ನೋದು. ಅವ್ರ ಆಸೆ ಪೂರೈಸೋಕ್ಕೋಸ್ಕರ ಅವ್ರು ಏನೇನು ಕಷ್ಟಪಡ್ತಾ ಇದ್ದಾರೆ, ಆ ಕಷ್ಟಪಡೋದ್ರಲ್ಲಿ ಅವ್ರು ಎಲ್ಲಿ ಅವ್ರಿಗೆ ಅಥವಾ ನನ್ನ ಮಗಳಿಗೆ ತೊಂದರೆ ಆಗದೇ ಇರೋ ಥರ ನೋಡ್ಕೊಳ್ಳೋದು ನನ್ನ ಜವಾಬ್ದಾರಿ ಅಷ್ಟೆ. L every wife, every mother does this. So ಈ ಆ ಮಾಡೋದನ್ನು it's not just ಮಾಡೋದು ಅಲ್ಲದೆ ಅದನ್ನು ಹೈಲೈಟ್ ಮಾಡಿ, so this is what a home maker does is what is that. And ಆ ಥರದ್ದೇ ತುಂಬ ಹೋಮ್ ಮೇಕರ್ಸ್ ಇದ್ದಾರೆ ಇನ್ ಡಿಫ್ರೆಂಟ್ ಶೇಡ್ಸ್. ಸೊ ಈ ಸೀರಿಯಲ್ನಲ್ಲಿ ಅದನ್ನು ನೋಡ್ಬೋದು. ಸೊ ಒಂದು ಮನೆತನಕ್ಕೆ ಕೋಸ್ಕರ ಹೋರಾ ಹೋರಾಡೋದು, ಅದಲ್ಲದೆ ಒಳ್ಳೆಯವರು ಇರಬೇಕು ಅನ್ನೋದು ಒಂದು all different. In this process you we meet different people, we connected with different people, and ultimately ಅವಳು ಯಾವ ಮನೆತನಕ್ಕೆ ಹೋಗ್ತಾಳೆ ಅನ್ನೋದು ಕತೆ.
So thank you so much, ಸಾಕಷ್ಟು ವಿಷಯಗಳನ್ನು ಹಂಚ್ಕೊಂಡ್ರಿ. ಸೊ ಈಗ ಆ್ಯಸ್ ಎ ಹೋಮ್ ಮೇಕರ್ ಯಾವ ಥರ ಎಲ್ಲ ನಿಭಾಯಿಸ್ತೀರಾ ನಿಮ್ಮ ಪಾತ್ರನ ಅಂತ ಹೇಳಿದ್ರಿ. ಸೊ ನಿಮ್ಮ ಮಗಳಿಗೆ ಯಾವಾಗ ಮದುವೆ ಪ್ಲ್ಯಾನ್ಸ್ ಏನಾದರೂ ಇದೆಯಾ ಸದ್ಯಕ್ಕೆ?
ಯಾವ ಮಗಳಿಗೆ ಹೇಳ್ತಾ ಇದ್ದೀರಾ?
Diya Diya Palakkal ಅವ್ರಿಗೆ ಸೊ ಯಾವಾಗಿರುತ್ತೆ, ಯಾವ ಥರ ಪ್ಲ್ಯಾನ್ಸ್ ಇದೆ ನಿಮಗೆ, ಹೇಗೆ ಅಂತ?
ಇವಾಗ ಸದ್ಯ ಸದ್ಯಕ್ಕಂತೂ ಇಲ್ಲ, ಇನ್ನೂ ಸಿಕ್ಕಾಪಟ್ಟೆ ಟೈಮ್ ಇದೆ, ಇಪ್ಪತ್ತು ವರ್ಷ ಇನ್ನು. ಇವಾಗಲೇ ಮದುವೆ ಮಾಡ್ಕೊಂಡು ಏನು ಮಾಡ, ಇನ್ನೂ ಅವಳು ಸಾಧಿಸೋದು ತುಂಬ ಇದೆ, ಮುಂದಕ್ಕೆ ನೋಡೋಣ ಆಮೇಲೆ.
Thank you so much ma'am. ಒಳ್ಳೆಯದಾಗಲಿ ನೀ ಇರಲು ಜೊತೆಯಲ್ಲಿಗೆ, ಹಾಗೆಯೇ ನಿಮ್ಮ ಮಗಳಿಗೂ ಬ್ರಹ್ಮಗಂಟಿಗೂ ಒಳ್ಳೆಯದಾಗಲಿ. ಆಲ್ the best ನೀವಿಬ್ಬರಿಗೂ.
ಇನ್ನೊಂದ್ಸಲಿ ಆಡಿಯನ್ಸ್ಗೆ ಪ್ಲೀಸ್, ಸೋಮವಾರದಿಂದ ಏಳು ಗಂಟೆಗೆ ಸುವ ಸ್ಟಾರ್ ಸುವರ್ಣ ವಾಹಿನಿನಲ್ಲಿ ನೀ ಇರಲು ಜೊತೆಯಲ್ಲಿ ಎಲ್ಲರೂ ನೋಡಿ, ನಮ್ಮನ್ನು ಸಪೋರ್ಟ್ ಮಾಡಿ, ನನ್ನನ್ನು ಸಪೋರ್ಟ್ ಮಾಡಿ. ನಾಲ್ಕು ವರ್ಷದ ನಂತರ ಬರ್ತಾ ಇದ್ದೀನಿ, ಪ್ಲೀಸ್ ಎಲ್ಲರೂ ನೋಡಿ, ಇಷ್ಟಪಡಿ ಅಷ್ಟೇ. ಅದು ಇಷ್ಟ ಆಗಲಿಲ್ಲ ಅಂದ್ರೂ ತಿಳಿಸಿ, ನಾವು ಅದನ್ನು ಕರೆಕ್ಟ್ ಮಾಡ್ಕೊಳ್ಳೋಕೆ ಟ್ರೈ ಪ್ರಯತ್ನ ಪಡ್ತೀವಿ.
Thank you so much Ramya Ajay ma'am. So ಇದಿಷ್ಟು ramya ajay ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ನೀ ಇರಲು ಜೊತೆಯಲ್ಲಿ ಧಾರಾವಾಹಿ ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಮಂಡೆಯಿಂದ ಆ, ಸಂಜೆ ಏಳು ಗಂಟೆಗೆ ಪ್ರಸಾರವಾಗ್ತಾ ಇದೆ. ದಯವಿಟ್ಟು ಈ ಧಾರಾವಾಹಿಯನ್ನು ಸ್ಟಾರ್ ಸುವರ್ಣ ವಾಹಿನಿಯಲ್ಲೇ ನೋಡಿ, because ಅಲ್ಲೇ ಸಿಗೋದು. Thank you so much. <laughs>